ಮಹಾಕುಂಭದ ಮೊನಾಲಿಸಾಗೆ ಬಾಲಿವುಡ್ ಆಫರ್! ಸ್ಟಾರ್ ಡೈರೆಕ್ಟರ್ ಸಿನಿಮಾದಲ್ಲಿ ಈಕೆಯೇ ನಾಯಕಿ. ಮೊನಾಲಿಸಾ ಮಧ್ಯಪ್ರದೇಶದಿಂದ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಬಂದಿದ್ಲು. ಆದ್ರೆ ಈಗ ಆಕೆಯ ಫೋಟೋಗಳು ಹಾಗೂ ವಿಡಿಯೋಗಳು ನಿರಂತರವಾಗಿ ಅಂತರ್ಜಾಲದಲ್ಲಿ ವೈರಲ್ ಆಗ್ತಿದ್ದು, ಸುಂದರಿ ಸಾಧ್ವಿ ಹರ್ಷ ಅವರ ಬಳಿಕ ಮಹಾಕುಂಭ ಮೇಳದಲ್ಲಿ ಸಖತ್ ಸೌಂಡ್ ಮಾಡಿದ್ದು ಈ ಮೊನಾಲಿಸಾ. ಸಾಮಾಜಿಕ ಜಾಲತಾಣಗಳಲ್ಲಿ ಅವರದ್ದೇ ಚರ್ಚೆ. ಆಕೆಯ ಸೌಂದರ್ಯ ಹಾಗೂ ಕಣ್ಣೋಟಕ್ಕೆ ಎಲ್ಲರೂ ಮಾರು ಹೋಗಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈ ಮೋನಾಲಿಸಾ ಮಧ್ಯಪ್ರದೇಶದಿಂದ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಬಂದಿದ್ದು. ಆದ್ರೆ ಈಗ ಆಕೆಯ ಫೋಟೋಗಳು ಹಾಗೂ ವಿಡಿಯೋಗಳು ನಿರಂತರವಾಗಿ ಅಂತರ್ಜಾಲದಲ್ಲಿ ವೈರಲ್ ಆಗ್ತಿವೆ. ಯುವತಿ ಯಾರು ಮತ್ತು ಈಕೆಯ ಇತಿಹಾಸದ ಬಗ್ಗೆ ಎಲ್ಲವನ್ನು ತಿಳಿದುಕೊಳ್ಳಲು ಜನರು ಬಯಸ್ತಾ ಇದ್ದಾರೆ. ಹೀಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಕೆಯ ಬಗ್ಗೆ ಹುಡುಕಾಟ ನಡೆಸ್ತಾ ಇದ್ದಾರೆ. ಆದರೆ ಇದೀಗ ಈ ಯುವತಿ ಕುರಿತು ಒಂದು ವಿಶೇಷ ಸುದ್ದಿ ಹೊರಬಂದಿದೆ. ಅಂದ ಹಾಗೆ ಈಕೆಗೆ ನಿರ್ದೇಶಕ ಸನೋಜ್ ಮಿಶ್ರಾ ಅವರು ಈ ಯುವತಿಗೆ ಚಿತ್ರವೊಂದರಲ್ಲಿ ನಟಿಸುವಂತೆ ಆಫರ್ ಮಾಡಲಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಶೀಘ್ರದಲ್ಲೇ ಮೊನಾಲಿಸಾ ಅವರನ್ನ ಭೇಟಿಯಾಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಮಧ್ಯಪ್ರದೇಶದ ಇಂದೂರ್ನಿಂದ ಪ್ರಯಾಗ್ರಾಜ್ ಮಹಾಕುಂಭಮೇಳಕ್ಕೆ ಬಂದಿದ್ದ ಮೊನಾಲಿಸಾ ರುದ್ರಾಕ್ಷಿ ಮಾರಾಟ ಮಾಡುವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆಕೆಯ ನೀಲಿ ಕಣ್ಣುಗಳು ಮತ್ತು ಸರಳತೆಯಿಂದಾಗಿ ಜನರು ಅವಳನ್ನ ಮೊನಾಲಿಸಾ ಎಂದು ಕರೆಯಲು ಪ್ರಾರಂಭಿಸಿದ್ರು. ಮೊನಾಲಿಸಾ ಅವರ ಸೌಂದರ್ಯ ಮತ್ತು ಆಕರ್ಷಕ ವ್ಯಕ್ತಿತ್ವ ಜಾತ್ರೆಗೆ ಬಂದ ಜನರ ಗಮನವನ್ನ ಸೆಳೆದಿದೆ. ಮಾಹಿತಿ ಪ್ರಕಾರ ಈ ಯುವತಿ ವಿದ್ಯಾವಂತಳಲ್ಲ, ಮಾತ್ರವಲ್ಲ ಶಾಲೆಗೂ ಸಹ ಹೋಗಿಲ್ಲ. ಬಾಲ್ಯದಿಂದಲೂ ಮಣಿ ಸರಗಳನ್ನ ಮಾರುತ್ತಾ ಪೋಷಕರಿಗೆ ಸಹಾಯ ಮಾಡ್ತಿದ್ಲು. ಆದರೆ ಮೊನಾಲಿಸಾ ಅವರ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದ್ದು, ಬಾಲಿವುಡ್ ನಿರ್ದೇಶಕ ಸನೋಜ್ ಮಿಶ್ರಾ ಅವರನ್ನ ಶೀಘ್ರದಲ್ಲೇ ಭೇಟಿಯಾಗಲಿದ್ದಾರೆ.
ಮೊನಾಲಿಸಾ ಅವರ ನೋಟ ಮತ್ತು ಅವರ ಮುಗ್ಧತೆಯನ್ನ ಇಷ್ಟಪಟ್ಟಿದ್ದಾರೆ ಮತ್ತು ಆಕೆಯನ್ನ ತಮ್ಮ ಬಹುನಿರೀಕ್ಷಿತ ಚಿತ್ರವಾಗಿರುವ ಡೈರಿ ಆಫ್ ಮಣಿಪುರದಲ್ಲಿ ನಟಿಸಲು ಕೇಳುವುದಾಗಿ ಹೇಳಿದ್ದಾರೆ. ವಾಸ್ತವವಾಗಿ ನಿರ್ದೇಶಕ ಸನೋಜ್ ಅವರು ಈ ರೀತಿಯ ಮುಗ್ಧ ಹುಡುಗಿಯನ್ನ ಹುಡುಕ್ತಿದ್ರಂತೆ. ತಮ್ಮ ಚಿತ್ರದಲ್ಲಿ ಮೊನಾಲಿಸಾಗೆ ರೈತನ ಮಗಳ ಪಾತ್ರವನ್ನ ನೀಡಲು ಬಯಸುವುದಾಗಿ ಸನೋಜ್ ಅವರು ಹೇಳಿದ್ದಾರೆ. ಇದಕ್ಕಾಗಿ ಅವರು ಶೀಘ್ರದಲ್ಲೇ ಇಂದೋರ್ಗೆ ಹೋಗಿ ಆಕೆಯನ್ನ ಭೇಟಿಯಾಗುವುದಾಗಿಯೂ ಸಹ ಹೇಳಿದ್ದಾರೆ. ಮೊದಲು ನಟನಾ ತರಗತಿಗೆ ಸೇರುವಂತೆ ಸೂಚನೆ ನೀಡುವುದಾಗಿ, ಆಕೆ ನಟನಾ ಕಲೆಯನ್ನ ಕಲಿತ ಬಳಿಕ ಆಕೆಯನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡಲು ಚಾನ್ಸ್ ಕೊಡ್ತಾರಂತೆ. ಆಕೆಯ ಮೇಲೆ ಯಾವುದೇ ಒತ್ತಡ ಹೇರೋದಿಲ್ಲ ಅಂತಾರಂತೆ. ಸದ್ಯ ಸನೋಜ್ ಮಿಶ್ರಾ ಸದ್ಯ ಡೈರಿ ಆಫ್ ಮಣಿಪುರ ಚಿತ್ರದ ತಯಾರಿಯಲ್ಲಿ ಬ್ಯುಸಿ ಇದ್ದಾರೆ.